ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಕೊನೆಯ ಅಧ್ಯಾಯ ಆಗಿರುವಂತಹ ರಾಮಚಂದ್ರ ಪರಿನಿರ್ವಾಣ ಇದರ ಮುಂದುವರೆದ ಕಥಾಭಾಗವನ್ನು ನೋಡಬೇಕು, ಹೌದಲ್ವಾ? ಸರಿ, ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಸಂಸಾರವನ್ನು ತೊರೆದು ಹಾಗೆ ಶ್ರೀರಾಮನನ್ನು ತೊರೆದು ಸಕಲ ಭೂಷಣ ಭಟ್ಟಾರಕರ ಬಳಿ ದೀಕ್ಷೆಯನ್ನು ಪಡ್ಕೊಂಡಂತಹ ಜಾನಕಿಯನ್ನು ಹರಸಿ ಈಗ ಶ್ರೀರಾಮ ಮತ್ತು ಅವನ ಪರಿವಾರವೆಲ್ಲ ಭಟ್ಟಾರಕರ ಸಭೆಗೆ ಬರುತ್ತೆ. ಆ ಸಭೆಯಲ್ಲಿ ಎಲ್ಲರೂ ಸೀತೆಯ ಸಚ್ಚಾರಿತ್ರದ ಬಗ್ಗೆ ಮನತುಂಬಿ ಹೊಗಳುತ್ತಾ ಇರ್ತಾರೆ. ಶ್ರೀರಾಮ ಸೀತೆಯನ್ನು ನೋಡಿ ಏನೂ ಮಾತಾಡದೆ ಅಲ್ಲೇ ಎಲ್ಲರೂ ಕುತ್ಕೊತಾರೆ. ನಂತರ ವಿಭೀಷಣ ಸಕಲಭೂಷಣ ಭಟ್ಟಾರಕರ ಬಳಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾನೆ. ಅಂದರೆ ಹಿಂದಿನ ಜನ್ಮದಲ್ಲಿ ರಾಮ ಮಾಡಿದಂತಹ ಯಾವ ಪುಣ್ಯಬಲದಿಂದ ಈಗ ಸಕಲ ವಿದ್ಯೆಗಳನ್ನು ಕಲ್ತ್ಕೊಂಡು ಮಹಾವಿಭವ ಸಂಪನ್ನನಾಗಿದ್ದಾನೆ. ಹಾಗೆಯೇ ಶೌಚಾಚಾರ ಪಾರಾಯಣನಾದಂತಹ ವಿದ್ಯಾಧರ ವಲ್ಲಭ ರಾವಣನು ಯಾವ ಪಾಪವನ್ನು ಮಾಡಿ ಸೀತೆಯಲ್ಲಿ ಮೋಹಿತನಾದ, ಅಭೇದ್ಯನು ಅಸಾಧ್ಯನೂ ಆದ ಅವನನ್ನು ಯಾವ ಸುಕೃತದಿಂದಾಗಿ ಲಕ್ಷ್ಮಣನು ಕೊಲ್ಲುವಂತಾಯಿತು, ದಯವಿಟ್ಟು ಹೇಳಬೇಕು ಅಂತ ಬೇಡ್ಕೊತಾನೆ. ಈ ಥರ ಪ್ರಶ್ನೆಗಳನ್ನು ಕೇವಲಿಗಳ ಮುಂದೆ ವಿಭೀಷಣ ಇಡ್ತಾನೆ. ಈಗ ಆ ಕೇವಲಿಗಳು ಉತ್ತರವನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಮೊದಲಿಗೆ ರಾಮನ ಭವಾವಳಿಯ ಬಗ್ಗೆ ವಿವರಿಸಿದರು. ಹಿಂದಿನ ಸಂಚಿಕೆಯಲ್ಲಿ ನಾವು ಅದನ್ನು ಕೇಳ್ಕೊಂಡಿದ್ವಿ ಅಲ್ವಾ? ಇವತ್ತು ಮುಂದುವರಿದು ಲಕ್ಷ್ಮಣನ ಭವಾವಳಿಯ ಬಗ್ಗೆ ತಿಳ್ಕೊಬೇಕಾಗಿದೆ. ಈ ಹಿಂದೆ ರಾಮನ ಭವಾವಳಿಯಲ್ಲಿ ಹೇಳಿರುವಂತಹ ಯಕ್ಷಪುರದ ನಯದತ್ತನ ಮಗ ವಸುದತ್ತನಾಗಿದ್ದ. ಯಾರು? ಲಕ್ಷ್ಮಣ ನಯದತ್ತನ ಮಗ ವಸುದತ್ತನಾಗಿ ಜನಿಸಿದ್ದ ಈ ಹಿಂದೆ. ಈ ಜನ್ಮ ಕಳೆದು ನಂತರ ಮೃಣಾಲ ಕುಂಡಲಪುರದ ರಾಜನಾಗಿರುವಂತಹ ವಿಜಯಸೇನನ ಮಗನಾಗಿರೋ ಶಂಭುವಿಗೆ ಶ್ರೀಭೂತಿ ಎಂಬ ಪುರೋಹಿತನಾಗಿ ಸನ್ಮಾರ್ಗದಲ್ಲಿ ಬಾಳಿ ಒಬ್ಬ ಹೆಣ್ಣಿನ ನಿಮಿತ್ತವಾಗಿ ತನ್ನ ಯಜಮಾನನಿಂದಲೇ ಸತ್ತು ದೇವಗತಿಯನ್ನು ಪಡ್ಕೊತಾನೆ. ಆನಂತರ ಪ್ರತಿಷ್ಠಾಪುರದಲ್ಲಿ ಪುನರ್ವಸು ಹೆಸರಿನ ವಿದ್ಯಾಧರನಾಗಿ ಹುಟ್ಟಿ ದೇವಗತಿಯನ್ನು ಹೊಂತಾನೆ. ಈಗ ಈ ಜನ್ಮದಲ್ಲಿ ಲಕ್ಷ್ಮಣನಾಗಿ ಜನಿಸಿದ್ದಾನೆ. ಇನ್ನು ರಾವಣನ ಭವಾವಳಿಗಳು ಈ ಥರ ಇದ್ದಾವೆ. ಮೃಣಾಲ ಕುಂಡಲಪುರದ ರಾಜ ವಿಜಯಸೇನ ಮತ್ತವನ ರಾಣಿ ರತ್ನಮಾಲೆಯರ ಮಗ ಶಂಭುವಾಗಿ ಹುಟ್ಟಿ ಮದ್ಯ ಮಾಂಸ ಮಧುಗಳನ್ನು ಸೇವಿಸುತ್ತಾ ಹಲವು ನರಕ ತ್ರಿಯಕ್ ಜನ್ಮಗಳನ್ನು ಪಡೆದು ಪಾಪೋಪಶಮನ ಮಾಡಿಕೊಂಡು ಕುಶಧ್ವಜನೆಂಬ ಬ್ರಾಹ್ಮಣನಿಗೆ ಭಾಸಕುಂಡಲನೆಂಬ ಮಗನಾಗಿ ಚಿತ್ರಸೇನ ಮುನಿಗಳ ಬಳಿ ಶಿಷ್ಯವೃತ್ತಿ ಕೈಗೊಂಡು ವಂದನಾ ನಿಮಿತ್ತವಾಗಿ ಸಮ್ಮೇದಗಿರಿಯ ಬಳಿ ಜಿನಮಂದಿರಗಳಿಗೆ ಹೋಗ್ತಾ ಇರಬೇಕಾದ್ರೆ ಕನಕಧರನೆಂಬ ವಿದ್ಯಾಧರನ ವೈಭವವನ್ನು ಕಂಡು ಅಂಥದನ್ನು ತಾನೂ ಕೂಡ ಪಡೆಯುವಂತಹ ಹಂಬಲದಿಂದ ತಪಸ್ಸನ್ನು ಮಾಡಿ ಸತ್ತು ಸನತ್ಕುಮಾರ ಕಲ್ಪಕ್ಕೆ ಹೋಗಿ ಈ ಜನ್ಮದಲ್ಲಿ ತ್ರಿಖಂಡ ಮಂಡಲಾಧಿಪತಿಯಾಗಿರುವಂತಹ ರಾವಣನಾಗಿ ಜನಿಸಿದ್ದ. ಸೀತಾಮಾತೆಯ ಹಿಂದಿನ ಭವಾವಳಿಗಳು ಯಾವುದು ಅಂದರೆ, ಈ ಭರತದ ಯಕ್ಷಪುರದ ಸಾಗರದತ್ತನೆಂಬ ಹರದ ಮತ್ತವನ ಹೆಂಡತಿ ರತ್ನಪ್ರಭೆಯರ ಪುತ್ರಿ ಗುಣವತಿ. ಈಕೆ ಮಿಥ್ಯಾ ಭಾವನೆಯಿಂದ ಜನ್ಮವನ್ನು ಕಳೆದು ಎಷ್ಟೋ ಕಾಲ ತ್ರಿಯಗ್ಗತಿಯಲ್ಲಿ ಅಲೆದು ಕಡೆಯಲ್ಲಿ ಹೆಣ್ಣಾನೆಯಾಗಿ ಹುಟ್ಟಿ ಒಮ್ಮೆ ತಿರುಗಾಡುತ್ತಾ ಗಂಗೆಯ ತಟದಲ್ಲಿ ನೀರು ಕುಡಿಯಲೆಂದು ಹೋಗಿ ಕೆಸರಿನಲ್ಲಿ ಬಿದ್ದೋಗ್ಬಿಡುತ್ತೆ. ಆ ಕೆಸರಿನಿಂದ ಹೊರಗಡೆ ಬರೋದಕ್ಕಾಗ್ದಲೇ ತುಂಬ ಯಾತನಾಮಯ ಸ್ಥಿತಿಯನ್ನು ಅನುಭವಿಸ್ತಾ ಇರುತ್ತೆ.
ಇದನ್ನು ಆಗಸದಲ್ಲಿ ಹೋಗ್ತಿರುವಂತಹ ತರಂಗತಮ ಅನ್ನೋ ವಿದ್ಯಾಧರ ನೋಡಿ ಈ ಆನೆಯ ಹತ್ರ ಬಂದು ಪಂಚನಮಸ್ಕಾರ ಮಂತ್ರಗಳನ್ನು ಹೇಳ್ಕೊಡ್ತಾನೆ. ಅದನ್ನು ಕೇಳಿ ಸಮಾಧಾನ ಚಿತ್ತರಾಗಿ ಆ ಹೆಣ್ಣು ಆನೆ ಸತ್ತು ಮರುಜನ್ಮದಲ್ಲಿ ಶ್ರೀಭೂತಿ ಎಂಬ ಪುರೋಹಿತ ಮತ್ತವನ ಭಾರ್ಯೆ ಸರಸ್ವತಿಗೆ ವೇದಾವತಿ ಎನ್ನೋ ಮಗಳಾಗಿ ಹುಟ್ಟುತ್ತಾರೆ. ಈ ವೇದಾವತಿ ಒಮ್ಮೆ ತನ್ನ ಮನೆಗೆ ಚರಿಗೆಗಾಗಿ ಬಂದಿರುವಂತಹ ಋಷಿಗಳನ್ನು ದೂಷಿಸಿದಾಗ ತಂದೆ ಜಿನಧರ್ಮದ ಸ್ವರೂಪವನ್ನು ತಿಳಿ ಹೇಳಿ ಜೈನ ಮಾರ್ಗದಲ್ಲಿ ನಡೆಯೋದಕ್ಕೆ ಹೇಳ್ಕೊಡ್ತಾರೆ. ಯಾರಿಗೆ? ವೇದಾವತಿಗೆ. ನೋಡಿ, ಈ ಜನ್ಮಕ್ಕೆ ಮುಂದಿನ ಮೂರನೆಯ ಜನ್ಮದಲ್ಲಿ ರಾವಣನಾಗಿ ಹುಟ್ಟಲಿದ್ದಂತಹ ಶಂಭು, ಈ ವೇದಾವತಿಯ ಜನ್ಮದಲ್ಲಿ ಶಂಭುವಾಗಿ ಹುಟ್ಟಿದನಲ್ವಾ ರಾವಣ. ಈ ಶಂಭುವು ವೇದಾವತಿಯ ಚೆಲುವಿಗೆ ಮಾರು ಹೋಗಿ ಮದುವೆಯಾಗಬೇಕು ಅಂತ ಬಯಸಿ ವೇದಾವತಿಯ ತಂದೆ ಶ್ರೀಭೂತಿ ಹತ್ರ ಮದುವೆ ಪ್ರಸ್ತಾಪ ಮಾಡ್ತಾನೆ. ಆದರೆ ಅವನು ಒಪ್ಕೊಳ್ಳೋದಿಲ್ಲ. ಯಾಕಂದರೆ ಇವನು ಜಿನ ಮಾರ್ಗದಲ್ಲಿ ನಡೀತಾ ಇರೋದಿಲ್ಲ, ಮಿಥ್ಯಾದೃಷ್ಟಿಯವನು ಇವನು ಅಂತ ತಿಳ್ಕೊಂಡು ಶ್ರೀಭೂತಿ ಅವನಿಗೆ ಮಗಳನ್ನು ಕೊಡೋದಕ್ಕೆ ಒಪ್ಕೊಳ್ದೆ ಅತಿ ಕೋಪದಿಂದ ಅವನನ್ನು ಕೊಲ್ಲಿಸ್ತಾನೆ. ಆದರೆ ಶಂಭು ಸಾಯೋದಿಲ್ಲ ಅಲ್ವಾ, ಅವನು ಮತ್ತೆ ಉದ್ಭವಿಸಿ ಮತ್ತೆ ಮದುವೆ ಮಾಡಿಕೊಡುವಂಥ ಪ್ರಸ್ತಾಪವನ್ನು ಮಾಡ್ತಾನೆ. ಯಾರ ಹತ್ರ? ಈಗ ನೇರವಾಗಿ ವೇದಾವತಿ ಹತ್ರನೇ ಹೋಗಿದ್ದಾರೆ, ನನ್ನನ್ನು ಮದುವೆ ಮಾಡ್ಕೋ ಅಂತ. ಈಗ ಸ್ವತಃ ವೇದಾವತಿಯೇ ಶಂಭುವನ್ನು ತಿರಸ್ಕರಿಸಿ ಮರುಹುಟ್ಟಿನಲ್ಲಿ ಯಾದರೂ ಅವನಿಗೆ ವಿನಾಶ ಹೇತುವಾಗಿ ಜನಿಸುವಂತಹ ಛಲದಿಂದ ತಪಸ್ಸನ್ನು ಮಾಡಿ ಸತ್ತು ವೇದಾವತಿ ಇವಾಗ ಬ್ರಹ್ಮಕಲ್ಪದಲ್ಲಿ ಹುಟ್ಟಿ ನಂತರ ಚಿತ್ತೋತ್ಸವೆಯಾಗಿ ಕಾಲಾನುಕ್ರಮದಲ್ಲಿ ಈಗ ಸೀತೆಯಾಗಿ ಜನಿಸಿದ್ದಾರೆ. ಇದು ಸೀತೆಯ ಭವಾವಳಿಗಳು. ಈಗ ಅವರ ಅಣ್ಣ ಪ್ರಭಾಮಂಡಲನ ಭವಾವಳಿಯ ಬಗ್ಗೆನೂ ಸ್ವಲ್ಪ ಕೇಳಿ. ಗುಣವರ್ಮನೆಂಬ ಹರದನಾಗಿ ಕುಂಡಲ ಕೆಡೆಯನಾದ ಯಜ್ಞಾವಲ್ಕಿ ವಿಭೀಷಣನಾಗಿ ಹುಟ್ಟಿ ಮುಂಚಿನ ಗೆಳೆತನದ ಕಾರಣದಿಂದ ಲಕ್ಷ್ಮಣನ ಜೊತೆ ಬಂದು ಸೇರಿದ್ದಾನೆ. ಮೊದಲೇ ಹೇಳಿದ ಪದ್ಮರುಚಿಯ ಕೈಯಲ್ಲಿ ಪಂಚನಮಸ್ಕಾರ ಮಂತ್ರಗಳನ್ನು ಕೇಳಿದ ವೃಷಭನು ರಾಜಪುತ್ರನಾಗಿ ಹುಟ್ಟಿ ತಪಸ್ಸು ಮಾಡಿ ಸ್ವರ್ಗದಲ್ಲಿ ಜನಿಸಿ ಬಂದು ಈಗ ಸುಗ್ರೀವನಾಗಿ ಹಿಂದಿನ ಉಪಕಾರದ ದೆಸೆಯಿಂದ ರಾಮನಿಗೆ ಸಹಾಯಕನಾಗಿ ನಿಂತ. ಈ ಎಲ್ಲ ವಿವರವನ್ನು ಸಕಲಭೂಷಣ ಕೇವಲಿಗಳು ಸವಿಸ್ತಾರವಾಗಿ ಹೇಳಿ ಈ ಥರ ಮತ್ತೆ ಹೇಳ್ತಾರೆ. ಶ್ರೀಭೂತಿ ಎಂಬ ಪುರೋಹಿತನಾಗಿದ್ದಾಗ ರಾವಣನಾಗಿದ್ದ ಶಂಭುವಿನ ಕೈಯಿಂದ ಸಾಯಬೇಕಾಗಿ ಬಂದ ಮುಳಿಸಿನ ಕಾರಣದಿಂದ ಲಕ್ಷ್ಮಣನು ರಾವಣನನ್ನು ಕೊಂದ. ವೇದಾವತಿಯಾಗಿದ್ದಿನ ಸೀತೆಯು ಮಂಡಲಾಗ್ರಪುರದಲ್ಲಿ ಋಷಿ ಸಮೂಹದಲ್ಲಿದ್ದ ಸುದರ್ಶನ ಮುನಿಗಳನ್ನು ಅವರ ತಂಗಿಯಾದ ಸುದರ್ಶನೆ ಎಂಬ ಕಂತಿಯನ್ನು ಸಲ್ಲದ ಮಾತುಗಳಿಂದ ನಿಂದಿಸಿದ ಕಾರಣದಿಂದಾಗಿ ವೇದಾವತಿಯ ಮುಖದಲ್ಲಿ ಬಾವುಂಟಾಯಿತು. ಆಕೆಯ ಮುಖ ವಿಕಾರ ಆಗೋದಕ್ಕೆ ಶುರುವಾಯಿತು. ಇದಕ್ಕೆಲ್ಲ ಏನು ಕಾರಣ ಅನ್ನೋದನ್ನು ಅರ್ಥ ಮಾಡ್ಕೊಂಡಂತಹ ಸೀತೆ, ಅಂದರೆ ಆಗಿನ ವೇದಾವತಿ, ಪ್ರಾಯಶ್ಚಿತ್ತ ಪಟ್ಕೊಂಡು ಒಳ್ಳೆಯ ನಡತೆಯನ್ನು ಪಡೆದುದರಿಂದ ದೇವಲೋಕಕ್ಕೆ ಹೋಗಿ ಬಂದು ಈ ಅಪವಾದಕ್ಕೆ ಗುರಿಯಾಗಿದ್ದಾಳೆ. ಮುನಿಗಳನ್ನು ನಿಂದಿಸಿದಂತಹ ಪಾಪಕ್ಕೆ ಸೀತೆಗೆ ಇಂತಹ ಅಪವಾದ ತಗುಲಿತು.
ಜಿನಮುನಿ ಜೈನ ಮತಗಳನ್ನು ಪಾಪಬುದ್ಧಿಯಿಂದ ದೂಷಿಸಿದರೆ, ಜಿನಧರ್ಮದವರನ್ನು ಕಾರಣವಿಲ್ಲದೆ ಬೈದರೆ, ಅವರ ಮೇಲೆ ಮುನಿದರೆ ಉಂಟಾಗುವಂತಹ ಕರ್ಮ ಬಂಧನವು ಎಣಿಕೆಗೆ ನಿಲುಕೀತೆ ಅಂತ ಉದ್ಗರಿಸ್ತಾರೆ. ಯಾರು? ಸಕಲಭೂಷಣ ಕೇವಲಿಗಳು. ಈ ಎಲ್ಲ ವಿವರಗಳನ್ನು ತಿಳ್ಕೊಂಡಾದ್ಮೇಲೆ ಕೊನೆಗೆ ಕೃತಾಂತ ವಕ್ತ್ರನು ರಾಮನನ್ನು ಓಲೈಸಿ ಒಡಂಬಡಿಸಿ ಇತರರ ಹಲವರ ಜೊತೆಗೂಡಿ ಸಕಲಭೂಷಣ ಕೇವಲಿಗಳ ಸಾನ್ನಿಧ್ಯದಲ್ಲಿಯೇ ದೀಕ್ಷೆಯನ್ನು ಪಡ್ಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಈಗ ಶ್ರೀರಾಮ ಕೂಡ ಇನ್ನು ಸ್ವಲ್ಪವೇ ದಿನಗಳ ಬಳಿಕ ತಾನೂ ದೀಕ್ಷೆ ಹೊಂದೋದಕ್ಕೆ ನಿಶ್ಚಯಿಸಿ ರಾಮ ಭಟ್ಟಾರಕರಿಗೆ ನಮಸ್ಕಾರವನ್ನು ಮಾಡಿ ಲಕ್ಷ್ಮಣಾದಿಗಳ ಜೊತೆಯಲ್ಲಿ ದಿವ್ಯ ಮುನಿಗಳ ಸಭೆಯಿಂದ ಸಮಾಧಾನ ಚಿತ್ತದಿಂದ ಹೊರಡ್ತಾನೆ. ಆನಂತರ ಅಲ್ಲಿಂದ ಲಕ್ಷ್ಮಣ ಸಮೇತವಾಗಿ ಲವಕುಶರಿಂದೊಡಗೂಡಿ ಅಯೋಧ್ಯಪುರವನ್ನು ಪ್ರವೇಶಿಸಿ ಸುಖವಾಗಿ ಕಾಲವನ್ನು ಕಳೀತಾರೆ. ಈ ಕಡೆ ಸೀತಾಮಾತೆ ಏನಾದರು ಅಂತ ಅಂದರೆ, ಸೀತೆ ಹಲವು ಕಾಲ ತಪಸ್ಸನ್ನು ಮಾಡಿ 36 ದಿನಗಳ ಕಾಲ ಸನ್ಯಾಸನವನ್ನು ಕೈಗೊಂಡು ತನ್ನ ದೇಹವನ್ನು ತ್ಯಜಿಸಿ ಅಚ್ಯುತಕಲ್ಪದಲ್ಲಿ ಸ್ವಯಂಪ್ರಭನೆಂಬ ವ್ರತೀಂದ್ರನಾಗಿ ಹುಟ್ಟುತ್ತಾಳೆ. ಸೀತೆಯ ಜನ್ಮ ಅಲ್ಲಿಗೆ ಕೊನೆಯಾಗುತ್ತೆ. ಇತ್ತ ಕಾಂಚನಪುರವನ್ನು ಆಳ್ವಿಕೆ ಮಾಡುವಂತಹ ಕಾಂಚನರಥ ಮತ್ತವನ ಹೆಂಡತಿ ವಿದ್ಯುನ್ಮಾಲೆಯರ ಇಬ್ಬರು ಹೆಣ್ಣು ಮಕ್ಕಳು ಮಂದಾಕಿನಿ ಮತ್ತು ಚಂದ್ರವಕ್ತೆ ಅಂತ ಈ ಕನ್ನಿಕೆಯರಿಗೆ ಸ್ವಯಂವರವನ್ನು ಏರ್ಪಡಿಸಿರ್ತಾರೆ. ಅಲ್ಲಿಗೆ ಅನೇಕ ಅರಸು ಮಕ್ಕಳು ಕೂಡ ಬಂದಿರ್ತಾರೆ. ಅಲ್ಲಿಗೆ ಲಕ್ಷ್ಮಣನ 8 ಮಂದಿ ಕುಮಾರರು ಹಾಗೆ ರಾಮನ ಇಬ್ಬರು ಲವಕುಶ ಅವ್ರ ಮಕ್ಕಳು ಕೂಡ ಬಂದಿರ್ತಾರೆ. ಆದರೆ ಸ್ವಯಂವರಕ್ಕೆ ಬಂದಿರುವಂತಹ ಅರಸು ಮಕ್ಕಳಲ್ಲಿ ಯಾರನ್ನೂ ಕೂಡ ಒಪ್ಕೊಳ್ದೆ ಮಂದಾಕಿನಿ ಲವನಿಗೆ ಮಾಲೆಯನ್ನು ಹಾಕಿದ್ರೆ ಚಂದ್ರವಕ್ತ್ರೆ ಕುಶನಿಗೆ ಮಾಲೆಯನ್ನು ಹಾಕ್ತಾಳೆ. ಇದರಿಂದ ಲಕ್ಷ್ಮಣನ 8 ಮಂದಿ ಕುಮಾರರಿಗೆ ತುಂಬ ಬೇಜಾರಾಗುತ್ತೆ. ನಿರ್ವೇಗ ಪಾರಾಯಣರಾಗಿ ಮಹಾಬಲ ಭಟ್ಟಾರಕರ ಬಳಿ ದೀಕ್ಷೆಯನ್ನು ಪಡ್ಕೊಂಡ್ಬಿಡ್ತಾರೆ. ಯಾರು? ಲಕ್ಷ್ಮಣನ 8 ಮಂದಿ ಮಕ್ಕಳು. ಮತ್ತು ಪ್ರಭಾಮಂಡಲ ಏನಾದ ಅಂತಂದರೆ ನೋಡಿ, ಈ ಪ್ರಭಾಮಂಡಲ ರಾಜ್ಯ ಸುಖವನ್ನು ಅನುಭವಿಸಿ ಒಮ್ಮೆ ತನ್ನ ಅರಮನೆಯ 7ನೇ ಮಹಡಿಯ ಮೇಲಿದ್ದಾಗ ಸಿಡಿಲು ಬಡಿದು ಸತ್ತೋಗ್ಬಿಟ್ಟು ದೇವಕುರುವಿನಲ್ಲಿ ಹುಟ್ಟುತ್ತಾನೆ. ಪ್ರಭಾಮಂಡಲನ ಜನ್ಮವೂ ಕೂಡ ಇಲ್ಲಿ ಅಂತ್ಯ ಆಗುತ್ತೆ. ಇನ್ನು ಹನುಮಂತ ಕೂಡ ಕರ್ಣಮಂಡಲಪುರದಲ್ಲಿ ಹಲವು ಕಾಲ ಅರಸತನಗೈದು ಕೃಷ್ಣ ಪಕ್ಷದ ಒಂದಿರುಳು ಮಣಿಮಾಡದಲ್ಲಿದ್ದಾಗ ಉಲ್ಕೆಯು ಆಗಸದಿಂದ ಉರುಳಿ ಬಿಡೋದನ್ನು ನೋಡ್ಬಿಡ್ತಾನೆ. ಇದರಿಂದ ಸಂಸಾರಿಗಳ ಧನ ಜೀವನ ಯೌವನಗಳು ಹೀಗೆ ಅಧ್ರುವಗಳಂತೆ ಬಗೆದು ವೈರಾಗ್ಯಪರನಾಗಿ ಸುಶ್ರುತನೆಂಬ ತನ್ನ ಮಗನಿಗೆ ರಾಜ್ಯವನ್ನು ಕೊಟ್ಟು ವಿದ್ಯುದ್ಯುತಿ ಮೊದಲಾದ 705 ಮಂದಿ ವಿದ್ಯಾಧರ ಪ್ರಮುಖರೊಡನೆ ಧರ್ಮಾಭರಣರೆಂಬ ಚಾರಣ ಋಷಿಗಳ ಸಮಕ್ಷಮದಲ್ಲಿ ದೀಕ್ಷೆಯನ್ನು ಪಡ್ಕೊತಾರೆ. ಹನುಮನ ಅರಸಿಯರೆಲ್ಲ ಸುಮತಿ ಕಂತಿಯರ ಬಳಿ ತಪಸ್ಸನ್ನು ಕೈಗೊಳ್ತಾರೆ. ಮುಂದೆ ಹನುಮ ಮುನಿಯು ಘಾತಿ ಅಘಾತಿ ಕರ್ಮಗಳನ್ನು ಕ್ಷಯಿಸಿ ನಿರ್ವಾಣವನ್ನು ಪಡ್ಕೊತಾರೆ. ಇನ್ನೀಗ ರಾಮ ಲಕ್ಷ್ಮಣರು ಇವರು ಕೂಡ ಅನೇಕ ವರ್ಷಗಳ ಕಾಲ ಇಡೀ ಭೂಮಂಡಲಕ್ಕೆ ಅಧಿಪತಿಯಾಗಿ ಸಂಪತ್ತಿಗೆ ಒಡೆಯರಾಗಿ ರಾಜ್ಯ ಸುಖವನ್ನು ಅನುಭವಿಸ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಮ್ಮೆ ದೇವಲೋಕದ ಆ ಒಂದು ಸಭೆಯಲ್ಲಿ ಸೌಧರ್ಮೇಂದ್ರನು ಧರ್ಮ ನಿರೂಪಣಾ ಪ್ರವಣನಾಗಿ ಬೇರೆ ಜನ್ಮಗಳು ಅಪವರ್ಗ ಸೌಖ್ಯವನ್ನೀಯಲಾರವು, ಆದರೆ ಮನುಷ್ಯಗತಿಯಿಂದ ಅದರ ಸಾಧನೆ ಸಾಧ್ಯ, ಆ ಕಾರಣದಿಂದ ಅದು ಮಿಕ್ಕೆಲ್ಲದಕ್ಕಿಂತ ಪಾವನವಾದುದು ಅಂತ ಹೇಳ್ತಾರೆ. ಇಂದ್ರನ ಈ ಮಾತನ್ನು ಎಲ್ಲರೂ ಒಪ್ಕೊತಾರೆ. ಆದರೆ ಸಮ್ಯಕ್ ದೃಷ್ಟಿಯನ್ನು ಹೊಂದಿರುವಂತಹ ವಿಭವಾಸು ಅನ್ನೋ ಒಬ್ಬ ದೇವ ಮಾತ್ರ ಮಲರಹಿತವಾದ ತಪಸ್ಸನ್ನು ಕೈಗೊಂಡು ಅಪವರ್ಗವನ್ನು ಪಡೆಯುವಂತಹ ಮನುಷ್ಯಗತಿಯನ್ನು ಪಡೆಯುವುದು ಹೇಗೆ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಮತ್ತೊಬ್ಬ ಗೀರ್ವಾಣನು, ಹಾಗಾದರೆ ಮನುಷ್ಯಗತಿಯನ್ನು ಪಡೆದಿದ್ದರೂ ಬ್ರಹ್ಮಕಲ್ಪದಿಂದ ಬಂದ ರಾಮನು ದೀಕ್ಷೆಯನ್ನೇಕೆ ಕೈಗೊಂಡಿಲ್ಲ? ಮನುಷ್ಯ ಜನ್ಮ ಒಂದೇ ದೀಕ್ಷೆಗೆ ನೆಲೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಇವರಿ ಪ್ರಶ್ನೆಗೆ ವಿಭವಾಸುನೇ ಉತ್ತರವನ್ನು ಕೊಡ್ತಾರೆ. ಅದೇನು ಅಂತಂದರೆ, ಲಕ್ಷ್ಮಣನೊಡನಿರುವಂತಹ ಗಾಢ ಪ್ರೀತಿಯಿಂದಾಗಿ ರಾಮನು ತಪಸ್ಸನ್ನು ಉಪೇಕ್ಷಿಸಿದ್ದಾನೆ. ಏಕೆಂದರೆ ಪೂರ್ವಜನ್ಮದ ಸ್ನೇಹವನ್ನು ತೊರೆಯುವುದು ಕಷ್ಟ. ಲಕ್ಷ್ಮಣನ ವಿಯೋಗ ಉಂಟಾದರೆ ಅದರ ಸಂತಾಪದಿಂದಲಾದರೂ ರಾಮ ವೈರಾಗ್ಯವನ್ನು ಹೊಂದುತ್ತಾನೆ. ಹಾಗೆಯೇ ಲಕ್ಷ್ಮಣನಿಗೂ ರಾಮನ ಮೇಲೆ ಅಷ್ಟೇ ಪ್ರೀತಿ ಇದೆ ಅಂತ ವಿಭವಾವಸು ವಿವರಿಸ್ತಾರೆ. ಅಣ್ಣ ತಮ್ಮಂದಿರ ನಿಸರ್ಗ ಪ್ರೀತಿಯನ್ನು ನೋಡಲೆಂಬ ಕುತೂಹಲದಿಂದ ರತ್ನಚೂಲ ಮತ್ತು ಅಮೃತಚೂಲ ಅನ್ನೋ ಇಬ್ಬರು ದೇವತೆಗಳು ಅಯೋಧ್ಯಾಪುರಕ್ಕೆ ಬರ್ತಾರೆ. ಇವ್ರು ಏನಕ್ಕೆ ಬರ್ತಾ ಇದ್ದಾರೆ? ಅವರಿಬ್ಬರ ಪ್ರೀತಿ ನಿಜವಾದದ್ದ, ಅದೆಷ್ಟು ಗಟ್ಟಿಯಾಗಿದೆ ಅನ್ನೋದನ್ನು ಪರೀಕ್ಷೆ ಮಾಡಬೇಕು ಅಂತ ಬಂದಿರೋದು. ಇವಾಗ ದಶರಥ ಸುತನು ಪರಲೋಕ ಪ್ರಾಪ್ತನಾದನೇನೋ ಎಂಬಂತೆ ಅರಮನೆಯಲ್ಲೆಲ್ಲ ಶೋಕವು ತುಂಬಿರುವಂತೆ, ಪೆಂಡವಾಸವು ಜೋರಾದ ಅಳುವಿನಿಂದ ಕೂಡಿರುವಂತೆ ರತ್ನಚೂಲನು ತನ್ನ ಮಾಯೆಯಿಂದ ಅಂಥದ್ದೊಂದು ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾನೆ. ಉಸಿರಾಡದ ಬಲದೇವನ ಅಂದರೆ ಶ್ರೀರಾಮನ ಆಕೃತಿಯನ್ನು ನಿರ್ಮಾಣ ಮಾಡಿಬಿಟ್ಟು ಅದನ್ನು ಲಕ್ಷ್ಮಣನ ಮುಂದೆ ಇಡೋದಕ್ಕೆ ರೆಡಿಯಾಗಿರ್ತಾನೆ. ಲಕ್ಷ್ಮಣ ಇವಾಗ ಏನು ಮಾಡ್ತಾನೆ, ಅಣ್ಣನ ಕಳೇಬರವನ್ನು ನೋಡಿ ಅವನ ಸ್ಥಿತಿ ಯಾವ ರೀತಿ ಆಗ್ಬೋದು ಅನ್ನೋದನ್ನು ಪರೀಕ್ಷೆ ಮಾಡಬೇಕು ಅಂತ. ಲಕ್ಷ್ಮಣ ಈಗ ಆ ಗೊಂಬೆಯ ನಿರ್ಜೀವ ರಾಮನ ದೇಹದ ಮುಂದೆ ಎದುರಾಗಿದ್ದಾನೆ. ಲಕ್ಷ್ಮಣ ಅದನ್ನು ನೋಡಿ ನಿಸ್ಸೀಮ ಭಯ ದುಃಖಗಳಿಂದ ಹಾ ಅಂತ ಚೀರುತ್ತಾ ತಾನೂ ಕೂಡ ಕೆಳಗೆ ಬಿದ್ದು ಗತಪ್ರಾಣನಾಗ್ಬಿಡ್ತಾನೆ. ರತ್ನಚೂಲ ಮತ್ತು ಅಮೃತಚೂಲ ಅನ್ನೋರು ಲಕ್ಷ್ಮಣ ಹಾಗೆ ರಾಮರ ಪ್ರೀತಿಯನ್ನು ಪರೀಕ್ಷೆ ಮಾಡಬೇಕು ಅಂತ ಬಂದ್ಬಿಟ್ಟು ಈಗ ಲಕ್ಷ್ಮಣನ ಪ್ರಾಣವನ್ನೇ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅವರೇನೋ ಪರೀಕ್ಷೆ ಮಾಡೋಕ್ಕೆ ಅಂತ ಬಂದರು, ಆದರೆ ಅಣ್ಣನ ಮೇಲಿನ ಅತಿಯಾದಂಥ ಪ್ರೀತಿಯಿಂದ ರಾಮ ಸತ್ತೋಗ್ಬಿಟ್ರು, ನಮ್ಮ ಅಣ್ಣ ಇನ್ನಿಲ್ಲ ಅನ್ನೋ ಕಾರಣಕ್ಕೆ ಅವರು ಕೂಡ ಅಲ್ಲೇ ಮೂರ್ಛೆ ಹೋಗಿ ಸತ್ತೋಗ್ಬಿಡ್ತಾರೆ ಲಕ್ಷ್ಮಣನ ಅಂತಃಪುರ ಸ್ತ್ರೀಯರು ಅತಿ ಪ್ರಲಾಪಗೈತಾರೆ. ಈ ವಾರ್ತೆಯನ್ನು ಕೇಳಿದಂತಹ ರಾಮ ಮೂರ್ಛೆಗೊಂಡು ನಿಡುಗಾಲದ ಬಳಿಕ ಎಚ್ಚೆತ್ತು ಲಕ್ಷ್ಮಣನ ಕಳೇಬರದ ಬಳಿ ಹೋದಾಗ ಮತ್ತೆ ಮೂರ್ಛೆಗೊಳಗಾಗ್ತಾನೆ. ಮತ್ತೆ ಮೇಲೆದ್ದು ಜೋರಾಗಿ ಪ್ರಲಾಪಿಸ್ತೊಡಗಿಸ್ತಾನೆ, ತುಂಬಾನೇ ಅಳ್ತಾನೆ. ಪ್ರೀತಿಯ ತಮ್ಮನ ಈ ಅಕಾಲಿಕ ಮರಣ ರಾಮನಿಂದ ಸಹಿಸ್ಕೊಳ್ಳೋದಕ್ಕಾಗೋದೇ ಇಲ್ಲ. ತುಂಬ ವ್ಯಥೆಯನ್ನು ಅನುಭವಿಸ್ತಾ ಇರ್ತಾನೆ. ತಂದೆಯ ಈ ದುಃಖವನ್ನು ಯಾವ ರೀತಿ ನಿವಾರಿಸಬೇಕು ಅಂತ ಲವಕುಶರಿಗೆ ಗೊತ್ತೇ ಆಗೋದಿಲ್ಲ. ಅವ್ರೇನು ಮಾಡ್ತಾರೆ, ಅದೇ ಕ್ಷಣದಲ್ಲಿ ಶ್ರೀರಾಮನಿಂದ ಅಪ್ಪಣೆಯನ್ನು ಪಡ್ಕೊಂಡು ಮಹೇಂದ್ರೋದ್ಯಾನಕ್ಕೆ ಬಂದು ಅಮೃತೇಶ್ವರ ಭಟ್ಟಾರಕರ ಸನ್ನಿಧಿಯಲ್ಲಿ ದೀಕ್ಷೆಯನ್ನು ಪಡ್ಕೊಂಡ್ಬಿಡ್ತಾರೆ. ಯಾರು? ರಾಮನ ಮಕ್ಕಳಾಗಿರುವಂತಹ ಲವಕುಶರು. ಇತ್ತ ಶ್ರೀರಾಮನ ಬಳಿಯಲ್ಲಿ ವಿಭೀಷಣ ಸಂಸಾರದ ಅನಿತ್ಯತೆಯನ್ನು ವಿವರಿಸಿದ್ರೂ ಕೂಡ ರಾಮನ ದುಃಖ ಕಡಿಮೆ ಆಗೋದೇ ಇಲ್ಲ.
ಅಷ್ಟೊತ್ತಿಗೆ ಸುಗ್ರೀವಾದಿಗಳು ಬಂದು ಲಕ್ಷ್ಮಣನ ಶವವನ್ನು ಸುಡಬೇಕು, ಅದಕ್ಕೆಲ್ಲ ಏರ್ಪಾಡು ಮಾಡ್ಕೊಂಡಾಗಿದೆ ಅಂತ ಹೇಳ್ತಾರೆ. ರಾಮನ ಅಪ್ಪಣೆಯನ್ನು ಪಡ್ಕೊಳ್ಳೋದಕ್ಕೆ ಬೇಡ್ಕೊತಾರೆ. ಆದರೆ ಪ್ರೀತಿಯ ತಮ್ಮನನ್ನು ಸುಡಬೇಕು ಅಂತ ಅಂದರೆ ಶ್ರೀರಾಮ ಒಪ್ಕೊತಾನ? ಖಂಡಿತವಾಗ್ಲೂ ಒಪ್ಕೊಳ್ಳೋದಿಲ್ಲ. ಆ ಸುಗ್ರೀವ ಹಾಗೆ ಆ ವಿಭೀಷಣನನ್ನು ನಾನಾ ವಿಧವಾಗಿ ಬೈದು ಹೊಡೆಯೋದಕ್ಕೂ ಕೂಡ ಮುಂದಾಗ್ತಾರೆ. ನಾವಿಲ್ಲಿದ್ರೆ ತಾನೇ ನೀವಿಷ್ಟೆಲ್ಲ ಹೇಳೋದು, ನನ್ನ ತಮ್ಮನನ್ನು ಸುಡ್ತೀನಿ ಅಂತ ಹೇಳ್ತಾ ಇರೋದು, ನಾವಿಲ್ಲಿರೋದೇ ಬೇಡ ಅಂತ ಅಂದ್ಬಿಟ್ಟು ಲಕ್ಷ್ಮಣನ ಶವವನ್ನು ಹೆಗಲು ಮೇಲೆ ಹಾಕ್ಕೊಂಡು ಮುಂದಕ್ಕೆ ಹೊರಟೋಗ್ತಾನೆ. ನೋಡಿ, ವಾಸುದೇವನ ಸಾವಿನಿಂದ ರಾಮನಿಗೆ ಹುಚ್ಚು ಹಿಡಿದಿದೆ, ಅದಕ್ಕೆ ಇವನು ಹೆಣಕ್ಕೆ ವಸ್ತ್ರಾಭರಣ ಲೇಪನಗಳನ್ನು ಇತ್ತು ಎತ್ಕೊಂಡು ಹೋಗ್ತಾ ಇದ್ದಾನೆ. ಅಂದರೆ ಲಕ್ಷ್ಮಣ ಸಜೀವವಾಗಿ ಇದ್ದಾಗ ಯಾವ ರೀತಿ ಅಲಂಕಾರ ಮಾಡ್ಕೊತಾ ಇದ್ನೋ ಸೇಮ್ ಅದೇ ಥರನೇ ಅಲಂಕಾರ ಮಾಡಿಕೊಂಡು ಇವಾಗ ಲಕ್ಷ್ಮಣನ ಶವವನ್ನು ಎತ್ಕೊಂಡು ಹೋಗ್ತಾ ಇದ್ದಾನೆ ಶ್ರೀರಾಮ. ಇವನಿಗೆ ಈ ಥರ ಮೋಹಾತಿರೇಕದಿಂದ ಇಂಥವನಿಗೆ ಈ ಥರ ಆಯಿತು ಅಂದರೆ ಸಾಮಾನ್ಯರ ಗತಿ ಏನು ಅಂತ ಎಲ್ಲರೂ ಶ್ರೀರಾಮನನ್ನು ನೋಡಿ ಮೂಕ ವಿಸ್ಮಿತರಾಗ್ತಾರೆ. ಎಂಥ ಗತಿ ಬಂತಪ್ಪ ನಮ್ಮ ರಾಮನಿಗೆ ಅಂತ. ಆದರೆ ಬಲದೇವನ ಹೆಗಲ ಮೇಲಿನ ಶವ ಕೆಡದು ಎಂಬ ಗಾದೆ ಎಂಬಂತೆ ತಮ್ಮನ ಹೆಣವನ್ನು 6 ತಿಂಗಳುಗಳ ಕಾಲ ಹೊತ್ತೇ ನಡೀತಾನೆ ಶ್ರೀರಾಮ. ಈ 6 ತಿಂಗಳಲ್ಲಿ ರಾಜ್ಯದ ಸಂರಕ್ಷಣೆಯನ್ನು ಕೂಡ ಇವನು ಬಿಟ್ಬಿಟ್ಟಿರ್ತಾನೆ. ಮಿಕ್ಕವರಿಗೆಲ್ಲ ಧೈರ್ಯಗುಂದಿ ಅವರು ಕೂಡ ಸುಮ್ಮನಾಗ್ಬಿಡ್ತಾರೆ. ಶ್ರೀರಾಮ ಎಷ್ಟೇ ಹೇಳಿದ್ರು ಕೇಳ್ತಾ ಇಲ್ವಲ್ಲ, ಇನ್ನೇನು ಹೇಳೋದು ಅಂತ ಅವರು ಕೂಡ ಸುಮ್ಮನಾಗ್ಬಿಡ್ತಾರೆ. ಲಕ್ಷ್ಮಣನ ವಿಯೋಗವೇ ರಾಮನ ಮನಸ್ಸು ತುಂಬ ತುಂಬ ಹೋಗ್ಬಿಟ್ಟಿರುತ್ತೆ. ಆದರೆ ಈ ಕಡೆ ಇಂದ್ರಜಿತುವಿನ ಮಗನಾಗಿರುವಂತಹ ವಜ್ರಮಾಲಿ, ಸುಂದರನ ಮಗನಾಗಿರುವಂತಹ ಚಾರುರತ್ನ ಮತ್ತಿತರ ಹಲವರೊಡನೆ ಬಂದು ಅಯೋಧ್ಯೆಯ ಸಮೀಪದಲ್ಲಿ ಯುದ್ಧ ಮಾಡೋದಕ್ಕೆ ಅಂತ ಬೀಡು ಬಿಟ್ಟಿರ್ತಾರೆ. ರಾಜ್ಯದ ರಕ್ಷಣೆಗೆ ಯಾರೂ ಇಲ್ಲ ಅಂತಂದರೆ ಈ ಥರ ದಾಳಿಗಳು ನಡೆದೇ ನಡೀತಾವಲ್ವ. ಹಾಗಾಗಿ ಈಗ ಈ ವಿಷಯ ಶ್ರೀರಾಮನವರೆಗೂ ಹೋಗುತ್ತೆ. ರಾಮ ಲಕ್ಷ್ಮಣನನ್ನು ಬಿಟ್ಟು ಹೋಗೋದಕ್ಕಾಗ್ದೇ ಅತೀವ ದುಃಖದಿಂದ ವಜ್ರಾವೃತ ಚಾಪದ ಕಡೆ ಅಗ್ನಿಮುಖ ಶರವನ್ನು ಸುಮ್ಮನೆ ಹಾಗೆ ನೋಡ್ತಾ ಕೂತ್ಕೊಂಡ್ಬಿಡ್ತಾನೆ. ಈ ಮಧ್ಯೆ ದೇವಗತಿಯನ್ನು ಹೊಂದಿರುವಂಥ ಜಟಾಯು ಹಾಗೆ ಕೃತಾಂತ ವಕ್ತರಿಗೆ ಆಸನ ಕಂಪವಾಗ್ತದೆ. ಅವಧಿ ಜ್ಞಾನದಿಂದ ಲಕ್ಷ್ಮಣನ ಸಾವಿನ ವಿಚಾರ ಶೋಕಪೂರಿತವಾದಂತಹ ರಾಮನ ಮೇಲೆ ದಾಳಿ ಮಾಡಲು ಬಂದಿರುವಂತಹ ಹಾಗೆಯ ಪಡೆಯನ್ನು ವಾಪಸ್ ಹೋಗುವಂತೆ ಒಡೆದು ಓಡಿಸ್ಬಿಡ್ತಾರೆ. ಇದರಿಂದಾಗಿ ವಜ್ರಮಾಲಿ, ಚಾರುರತ್ನ ಇವರಿಬ್ಬರು ನಿರ್ವೇಗಗೊಂಡು ಅನೇಕ ಅರಸು ಮಕ್ಕಳ ಜೊತೆಯಲ್ಲಿ ರತಿವೇಗ ಭಟ್ಟಾರಕರ ಬಳಿಯಲ್ಲಿ ತಪಸ್ಸನ್ನು ಕೈಗೊಳ್ತಾರೆ. ಅವರು ಕೂಡ ರಾಜ್ಯವನ್ನು ತೊರಿತಾರೆ. ಇದಾದಮೇಲೆ ಜಟಾಯು ಮತ್ತು ಕೃತಾಂತ ವಕ್ತ್ರ ಇನ್ಮೇಲಾದರೂ ಶ್ರೀರಾಮ ಅಯೋಧ್ಯೆಯನ್ನು ನೋಡ್ಕೊಬೇಕು ಅಂತ ಅವರಿಗೆ ಸಲಹೆ ಕೊಡೋದಕ್ಕೆ ಬಂದು ಧರ್ಮ ನಿರೂಪಣೆಯನ್ನು ಹಲವು ಬಗೆಯಲ್ಲಿ ಹೇಳಿದ್ರು ಕೂಡ ಶ್ರೀರಾಮ ಅದನ್ನು ಯಾವುದನ್ನು ಕೇಳಿಸ್ಕೊಳ್ಳೋದಕ್ಕೆ ಸಿದ್ಧವಾಗಿರಲಿಲ್ಲ. ಆದರೂ ಕೂಡ ಅವರ ಪ್ರಯತ್ನವನ್ನು ಬಿಡದೆ ಶ್ರೀರಾಮನ ವಿಕಲತೆಯನ್ನು ಹೋಗಲಾಡಿಸ್ಬೇಕು ಅಂತ ಪಣ ತೊಟ್ಟು ರಾಮನಿಗೆ ಕಾಣಿಸುವಂಥ ರೀತಿಯಲ್ಲಿ ಒಂದು ಮಡಕೆಯಲ್ಲಿ ನೀರನ್ನು ತುಂಬೋದಕ್ಕೆ ಪ್ರಯತ್ನ ಪಡ್ತಾರೆ. ನೀರನ್ನು ತುಂಬಿ ಕಡಿತಾರೆ. ನೀರನ್ನು ಕಡಿದ್ರೆ ಅಲ್ಲೇನು ಬೆಣ್ಣೆ ಬಂದ್ಬಿಡುತ್ತಾ? ಇಲ್ಲ, ವ್ಯರ್ಥ ಪ್ರಯತ್ನ ಇದು ಅಂತ ಗೊತ್ತಾಗಲಿ ಅಂತ. ಇನ್ನು ಮರಳನ್ನು ಹಾಕಿ ಗಾಣವಾಡಿಸ್ತಾರೆ. ಬಂಡೆಗಲ್ಲಿನ ಮೇಲೆ ಬೀಜಗಳನ್ನು ಬಿತ್ತುತ್ತಾರೆ. ಒಣಗಿದ ಮರಕ್ಕೆ ನೀರು ಹಾಕ್ತಾರೆ. ಇದನ್ನೆಲ್ಲ ಕಂಡಂತಹ ರಾಮ, ಹೀಗೇಕೆ ನಿಷ್ಫಲವಾಗಿ ನೀವು ಇದೆಲ್ಲ ಮಾಡ್ತಾ ಇದ್ದೀರಾ, ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಕೇಳ್ತಾನೆ. ಅದಕ್ಕೆ ಅವರು, ಅಣ್ಣ, ನೀನು ಹೀಗೆ ಹೆಣವನ್ನು ಹೊತ್ತಿರಬಹುದೇ?
ಅಂತ ಪ್ರಶ್ನೆ ಮಾಡ್ತಾರೆ, ಮರುಪ್ರಶ್ನೆ ಮಾಡ್ತಾರೆ ಶ್ರೀರಾಮನಿಗೆ. ಶ್ರೀರಾಮನಿಗೆ ಇವಾಗ ಕೋಪ ಬರುತ್ತೆ. ಅಮಂಗಳವನ್ನು ನುಡಿಯುವುದೇಕೆ ಅಂತ ಗದರಿಸ್ತಾನೆ. ಇದೇ ಹೊತ್ತಿಗೆ ಜಟಾಯು ಒಂದು ಹೆಣವನ್ನು ಹೊತ್ತು ಅವನ ಮುಂದೆ ಬಂದು ನಿಂತ್ಕೊತಾನೆ. ಹೌದೌದು, ಶ್ರೀರಾಮರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ ಅಂತ ರಾಮನ ಗಮನವನ್ನು ತನ್ನ ಕಡೆಗೆ ಸೆಳ್ಕೊತಾನೆ. ರಾಮ ಅವನನ್ನು ನೋಡಿ, ವ್ಯರ್ಥವಾಗಿ ಈ ಹೆಣ ಹೊತ್ತು ತಿರುಗುವುದೇಕೆ ಅಂತ ಮತ್ತೆ ಜಟಾಯುವಿಗೆ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಜಟಾಯು, ನೀವು ಮಾಡುತ್ತಿರುವುದು ಇದನ್ನೇ ತಾನೇ ಅಂತ ಹೇಳ್ತಾರೆ. ಹೀಗೆ ಅನೇಕ ದೃಷ್ಟಾಂತಗಳನ್ನು, ಹೋಲಿಕೆಗಳನ್ನು ಕೊಟ್ಟು ಕೊನೆಗೆ ರಾಮನ ಮೋಹಾಂಧಕಾರವನ್ನು ಹೋಗಲಾಡಿಸ್ತಾರೆ. ತಮ್ಮ ದಿವ್ಯ ಸ್ವರೂಪವನ್ನು ತೋರಿಸಿ ತಾವು ಇಲ್ಲಿಗೆ ಬಂದಿರುವಂತಹ ಕಾರಣವನ್ನು ರಾಮನ ಮೇಲೆತ್ತಿ ಬಂದಿರುವಂತಹ ವಜ್ರಮಾಲಿ ಹಾಗೆ ಚಾರುರತ್ನರು ಸೋತು ಅದರಿಂದ ನಿರ್ವೇಗಪರರಾಗಿ ದೀಕ್ಷೆಯನ್ನು ಪಡ್ಕೊಂಡಿರುವಂಥ ವಿಚಾರವನ್ನು ಕೂಡ ಶ್ರೀರಾಮನಿಗೆ ಹೇಳ್ತಾರೆ. ಮೋಹದಿಂದಾದಂತಹ ವಿಕಲತೆಯನ್ನು ಕಳೆದುಕೊಂಡ ರಾಮ ಅಡ್ಡವಿದ್ದ ಮೋಡಗಳು ಸರಿದಾಗ ಕಾಣುವಂತಹ ಸೂರ್ಯನಂತೆ, ಕಲ್ಮಶ ಹೋದ ಚಿನ್ನದಂತೆ, ಆವರಿಸಿದ್ದ ಹೊಗೆ ಹೋದ ಬೆಂಕಿಯಂತೆ ಫಳಫಳ ಹೊಳಿತಾರೆ. ತನ್ನನ್ನೇ ಮರೆತು ಬಂಧಕ್ಕೊಳಗಾಗಿದ್ದನೆಂಬುದನ್ನು ತಿಳಿದಂತಹ ರಘುರಾಮ ತಿಲಕ ದೇಹದಿಂದ ತನ್ನನ್ನು ಬೇರ್ಪಡಿಸಿಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾನೆ. ತಕ್ಷಣವೇ ವೈರಾಗ್ಯಪರನಾಗಿ ವಿಭೀಷಣ, ಸುಗ್ರೀವ, ನಳ, ನೀಲ, ಜಾಂಬವ, ಪ್ರಸನ್ನಕೀರ್ತಿ, ವಿರಾಧಿತ ಮುಂತಾದ ಪ್ರಧಾನ ಪುರುಷರಿಗೆ ಹೇಳಿ ಕಳಿಸಿ ಅವರೆಲ್ಲ ಬಂದಾದಮೇಲೆ ಲಕ್ಷ್ಮಣನ ಶವವನ್ನು ಸರಯೂ ನದಿ ತಟದಲ್ಲಿ ಯಥಾವಿಧಿಯಿಂದ ಸಂಸ್ಕಾರ ಮಾಡಿ ಲವನ ಹಿರಿಯ ಮಗನಿಗೆ ರಾಜ್ಯಪಟ್ಟವನ್ನು ಕಟ್ಟಿ ಹಲವು ಮಂದಿ ರಾಜಕುಮಾರರೊಂದಿಗೆ ಸುವ್ರತಚಾರಣ ದಿವ್ಯ ಸಮಕ್ಷಮದಲ್ಲಿ ದೀಕ್ಷೆಯನ್ನು ಪಡ್ಕೊಂಡು ತಪಸ್ಸಿಗೆ ಹೋಗ್ತಾರೆ. ಶ್ರೀರಾಮನ ಜೊತೆಯಲ್ಲಿಯೇ ವಿಭೀಷಣ, ಅಂಗದ, ಸುಗ್ರೀವ, ನಳ, ನೀಲ, ವಿರಾಧಿತ, ಚಂದ್ರರಶ್ಮಿ ಮೊದಲಾದವರು ಕೂಡ ದೀಕ್ಷೆಯನ್ನು ಪಡ್ಕೊತಾರೆ. ಈಗ ಶ್ರೀರಾಮ ರಾಮಯತಿಯಾಗಿದ್ದಾರೆ. ಪರಮಾಗಮ ಮಾರ್ಗವನ್ನು ಅನುಸರಿಸಿ ಮೂಲ ಗುಣೋತ್ತರ ಗುಣಗಳನ್ನು ತನ್ನ ಶೀಲದಲ್ಲಿ ಅಳವಡಿಸಿಕೊಂಡು ಸಮಿತಿ ಗುಪ್ತಿಗಳನ್ನು ಪಾಲಿಸಿ ಪಂಚಮಹಾವ್ರತ ಲೀಲೆಯಿಂದ ದಶಧರ್ಮವನ್ನು ಹಿಡಿದು ಎಲ್ಲ ಕಾಮಗಳನ್ನು ಗೆಲ್ತಾರೆ. ಪರೀಶಹಗಳನ್ನು ತುಳಿದು ಏಕವಿಹಾರವನ್ನು ಕೈಗೊಂಡು ಕೊನೆಗೆ ಕೇವಲ ಬೋಧೆಯನ್ನು ಪಡ್ಕೊತಾರೆ. ಹೀಗೆ ಸರ್ವಾವಧಿ ಸಂಪದವನ್ನು ಹೊಂದಿ ತನ್ನ ಮತ್ತು ಲಕ್ಷ್ಮಣನ ಹಿಂದಿನ ಜನ್ಮಾಂತರಗಳನ್ನು ನೆನಪಿಸ್ಕೊತಾರೆ. ಲಕ್ಷ್ಮಣನು 12,000 ವರ್ಷಗಳಿಗೆ 21 ವರ್ಷಗಳ ಕಾಲ ಕಡಿಮೆಯಾಗಿ ಬಾಳಿದ ಮೇಲೆ ಅಧೋ ಲೋಕಗತನಾದದ್ದನ್ನು ಸ್ನೇಹವನ್ನು ಪರೀಕ್ಷಿಸಲು ಬಂದಿರುವಂತಹ ದೇವನ ಕಾರಣದಿಂದ ಲಕ್ಷ್ಮಣ ಸತ್ತನೇ ಹೊರತು ಅವನ ಆಯಸ್ಸು ಮುಗಿದುದರಿಂದ ಅಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊತಾನೆ. ಮತ್ತದೇ ನೋವಿನಲ್ಲಿ ರಾಮಭಟ್ಟಾರಕರು ಉಗ್ರೋಗ್ರ ತಪವನ್ನು ಕೈಗೊಳ್ತಾರೆ. 12 ದಿನಗಳ ಕಾಲ ಉಪವಾಸ ವ್ರತವನ್ನು ಕೈಗೊಂಡು ಪಾರಣೆಯ ದಿನದಂದು ನಗರ ಅರಣ್ಯಗಳ ವ್ಯತ್ಯಾಸವಿಲ್ಲದೆ ಕಾಲ ನಿಯಮಕ್ಕನುಗುಣವಾಗಿ ಚರಿಗೆಗೆ ಹೋಗ್ತಾ ಇರ್ತಾರೆ. ಕೊನೆಗೆ ನಂದನಸ್ಥಲಿ ಎಂಬ ನಗರವನ್ನು ಸೇರ್ಕೊತಾರೆ.
ತಪ ಪ್ರಭಾವದಿಂದಾಗಿ ಅವರು ಪಡೆದಿರುವಂತಹ ದಿವ್ಯ ಶರೀರವನ್ನು ನೋಡಿ ಅಲ್ಲಿನ ಜನ ವಿಸ್ಮಿತಗೊಳ್ತಾರೆ. ರಾಮ ಭಟ್ಟಾರಕರನ್ನ ತಮ್ಮ ತಮ್ಮ ಮನೆಗೆ ಆಹ್ವಾನಿಸ್ಕೊಳ್ತಾರೆ. ಅಷ್ಟೊತ್ತಿಗೆ ಅವರನ್ನು ಎದುರುಗೊಳ್ಳಲು ಆ ನಗರದ ರಾಜ ಪ್ರತಿನಂದಿಯು ತನ್ನ ಮಣಿಮಾಡದಿಂದ ಕೆಳಗಡೆ ಇಳಿದು ಬಂದು ಚರ್ಯಾ ವಿಘ್ನವಾದರೂ ಕೂಡ ಭಟ್ಟಾರಕರು ಸಂತುಷ್ಟಿಯಿಂದ ಆ ನಗರದಿಂದ ಹೊರಡ್ತಾರೆ. ಅವರಿಗೆ ಚರ್ಯಾ ವಿಘ್ನವಾದುದರಿಂದ ಪ್ರತಿನಂದಿ ಚಿಂತೆಗೊಳಗಾಗ್ತಾನೆ. ಇದರಿಂದ ಯಾವ ರೀತಿ ಮುಕ್ತಿ ಹೊಂದೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಆದರೆ ಇತ್ತ ರಾಮಯತಿ 12 ದಿನಗಳ ಉಪವಾಸವನ್ನು ಮುಂದುವರಿಸಿ ಇನ್ನೆಂದೂ ಊರಿಗೆ ಹೋಗೋದಿಲ್ಲ ಅನ್ನೋ ರೀತಿಯಲ್ಲಿ ಕಾಂತಾರ ಭಿಕ್ಷೆಯನ್ನು ಕೈಗೊಳ್ತಾರೆ. ಒಂದಿನ ತುಂಟ ಕುದುರೆ ಪ್ರತಿನಂದಿ ಮಹಾರಾಜನನ್ನ ಅವನ ಅಂಗರಕ್ಷಕನನ್ನ ಆ ಮಹಾಮುನಿಯಿದ್ದ ಕಾನನಕ್ಕೆ ಕರ್ಕೊಂಬಂದ್ಬಿಡುತ್ತೆ. ಪ್ರತಿನಂದಿ ಕುದುರೆಯಿಂದ ನೆಲಕ್ಕೆ ನೆಗೆದು ಸುತ್ತ ದೃಷ್ಟಿ ಹಾಯಿಸ್ತಾನೆ. ಹತ್ತಿರದಲ್ಲಿಯೇ ಒಂದು ಕೊಳ ಕಾಣಿಸುತ್ತೆ. ಅದರಲ್ಲಿ ಸ್ನಾನವನ್ನು ಮಾಡಿ ಹೊಂದಾವರೆಗಳಿಂದ ಒಂದು ಪೀಠವನ್ನು ಮಾಡಿ ಅದರ ಮೇಲೆ ಜಿನಪ್ರತಿಮೆಯನ್ನು ನಿಲ್ಲಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಷ್ಟೊತ್ತಿಗೆ ಪ್ರಭಾವತಿ ಅನ್ನೋ ಅವನ ಮಹಾರಾಣಿ ಕುದುರೆಯ ಹೆಜ್ಜೆ ಗುರುತುಗಳನ್ನು ಅನುಸರಿಸಿ ಬಂದು ಅರಸನನ್ನು ಇಲ್ಲಿ ಕಾಂತರದಲ್ಲಿ ನೋಡ್ತಾಳೆ. ಅವಳು ಆ ಸರೋವರದಲ್ಲಿ ನೀರಾಟವಾಡಿ ಅಲ್ಲಿಗೆ ಊಟವನ್ನು ತರಿಸಿ ಭೋಜನಕ್ಕೆ ಕುತ್ಕೊತಾರೆ. ಅದೇ ಹೊತ್ತಿಗೆ 24 ದಿನಗಳ ಉಪವಾಸವನ್ನು ಮುಗಿಸಿದಂತಹ ರಾಮ ಭಟ್ಟಾರಕರು ಕಾಂತರ ಭಿಕ್ಷೆಗೆ ಅಂತ ಅದೇ ದಾರಿಯಲ್ಲಿ ಬರ್ತಾರೆ. ಅವರನ್ನು ನೋಡಿದಂತಹ ಈ ರಾಜನಿಗೆ ತುಂಬಾ ಖುಷಿಯಾಗುತ್ತೆ. ಎದ್ದು ಹೋಗಿ ಅವರಿಗೆ ನಮಸ್ಕಾರವನ್ನು ಮಾಡಿ ದಿವ್ಯಾಹಾರಗಳನ್ನು ಕೊಟ್ಟು ಉಚಿತ ರೀತಿಯಲ್ಲಿ ಸತ್ಕರಿಸ್ತಾನೆ. ಆಗ ಹೊನ್ನಿನ ಮಳೆ, ಹೂಮಳೆ, ದೇವರ ಅಹೋದ್ವಾನ, ತಂಗಾಳಿಯ ತೀಡುವಿಕೆ, ದೇವತೆಗಳ ಜಯಘೋಷಗಳೆಂಬ ಪಂಚಾಶ್ಚರ್ಯಗಳು ಉಂಟಾಗ್ತವೆ. ಪೂಜೆಯನ್ನು ಸ್ವೀಕಾರ ಮಾಡಿದಂತಹ ಶ್ರೀರಾಮ ಭಟ್ಟಾರರು ದುರ್ಧರ ತಪೋ ಮಾರ್ಗದಲ್ಲಿ ನಡೆದು ಲಕ್ಷ್ಮಣನೆತ್ತಿದಂಥ ಸಿದ್ಧಶೈಲವನ್ನೇರಿ ಪ್ರತಿಮಾ ಯೋಗದಿಂದ ಕರ್ಮಕ್ಷಯವನ್ನು ಸಾಧಿಸ್ಕೊತಾರೆ. ಈಗ ಶ್ರೀರಾಮ ಎಲ್ಲಿದ್ದಾರೆ? ಸಿದ್ಧಶಿಲಾ ಬೆಟ್ಟದಲ್ಲಿದ್ದಾರೆ. ನೋಡಿ, ಇದನ್ನು ಅವಧಿ ಜ್ಞಾನದಿಂದ ತಿಳ್ಕೊಂಡಂಥ ಸಿತೇಂದ್ರ ಅನ್ನೋನು ಅಚ್ಯುತ ಕಲ್ಪದಲ್ಲಿದ್ದ ಇವನು ಅಚ್ಯುತ ಕಲ್ಪದಿಂದ ಬಂದು ಈತ ಹೇಗಾದರೂ ಪರಮಪದವನ್ನು ಸಾಧಿಸ್ತಾನೆ, ಮುಂದಿನ ಶುಕ್ಲ ಧ್ಯಾನವನ್ನು ಹಾಳು ಮಾಡಬೇಕು ಅಂತ ರಾಮನಿರುವಂಥ ಸಿದ್ಧಶೈಲಕ್ಕೆ ಬರ್ತಾನೆ. ಆ ಸಿದ್ಧಶೈಲಕ್ಕೆ ಬಂದವನೇ ಸೀತೆಯ ರೂಪವನ್ನು ಧರಿಸ್ಕೊತಾನೆ. ಅನೇಕ ವಿದ್ಯಾಧರ ಕನ್ನಿಕೆಯರನ್ನು ಕೂಡ ಅಲ್ಲಿಗೆ ಕರ್ಕೊಂಬಂದಿರ್ತಾನೆ. ಈಗ ರಾಮಯತಿಯ ಹತ್ರ ಬಂದ್ಬಿಟ್ಟು, ನೀವಿನ್ನೂ ವಯಸ್ಸಾದವರಲ್ಲ, ಈ ಚೆಲುವಾದ ಶರೀರವನ್ನು ಸುಮ್ಮನೆ ಹಾಳು ಮಾಡಬೇಡಿ, ನನ್ನನ್ನು ಈ ವಿದ್ಯಾಧರ ಕನ್ನಿಕೆಯರನ್ನು ಸೇರಿ ಸುಖವನ್ನು ಅನುಭವಿಸಿರಿ. ಆ ನಂತರ ನಿಮ್ಮ ಜೊತೆಯಲ್ಲಿಯೇ ನಾವು ಹಾಗೆ ಈ ಕನ್ನಿಕೆಯರು ತಪಸ್ಸಿಗೆ ಬರುತ್ತೇವೆ ಅಂತ ನಾನಾ ಬಗೆಯಲ್ಲಿ ತಪಸ್ಸನ್ನು ಕೆಡಿಸೋಂಥ ಮಾತುಗಳನ್ನು ಆಡ್ತಾನೆ. ಆದರೆ ರಾಮ ಭಟ್ಟಾರಕರು ಇದು ಯಾವುದಕ್ಕೂ ಕಿವಿ ಕೊಡದೆ ಚಿತ್ತ ಮನಸ್ಕರಾಗಿ ಶುಕ್ಲ ಧ್ಯಾನ ಪ್ರವಿಷ್ಟರಾಗ್ತಾರೆ. ಕೊನೆಗೆ ಮಾಘ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಬೆಳಗಿನ ಜಾವ ಅವರಿಗೆ ಅವಧಿ ಜ್ಞಾನ ಉಂಟಾಗುತ್ತೆ.
ತನ್ನದೇ ಅವಧಿ ಜ್ಞಾನದಿಂದ ರಾವಣ ಹಾಗೆ ಲಕ್ಷ್ಮಣರ ಮುಂದಿನ ಭವಾವಳಿಯ ಬಗ್ಗೆ ವಿವರಿಸ್ತಾನೆ. ಯಾರಿಗೆ? ಸಿತೇಂದ್ರನಿಗೆ. ಸಿತೇಂದ್ರ ಲಕ್ಷ್ಮೀಧರ ಅಥವಾ ಲಕ್ಷ್ಮಣನಿಗೆ ಹೋಗಿ ಮುಂದಿನ ಭವಾವಳಿಯ ಬಗ್ಗೆ ಸೂಚನೆ ಕೊಟ್ಟು ಬರ್ತಾನೆ. ನರಕಕ್ಕೆ ಹೋಗಿ ಅವನಿಗೆ ಸೂಚನೆ ಕೊಟ್ಟು ಬರ್ತಾನೆ. ಇದಾದಮೇಲೆ ರಾಮನ ಜೊತೆ ಇದ್ದಂತಹ ಎಲ್ಲರೂ ಮುಕ್ತಿ ಮಾರ್ಗವನ್ನು ಸಂಪಾದನೆ ಮಾಡ್ಕೊತಾರೆ. ಶ್ರೀರಾಮ ಭಟ್ಟಾರಕರು ಕೂಡ ಮುಕ್ತಿ ಮಾರ್ಗವನ್ನು ಪಡ್ಕೊತಾರೆ. ಇದಿಷ್ಟು ಪಂಪ ರಾಮಾಯಣದ 16ನೇ ಅಧ್ಯಾಯ ಆಗಿರುವಂತಹ ರಾಮಚಂದ್ರ ಪರಿನಿರ್ವಾಣ ಇದರ ಕಥಾ ಸಾರಾಂಶ ಆಗಿತ್ತು. ಇಲ್ಲಿವರೆಗೂ ನಾವು ಪಂಪ ರಾಮಾಯಣದ 16 ಅಧ್ಯಾಯದ ಕಥಾ ಸಾರಾಂಶವನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣಕ್ಕೂ ಮೂಲ ರಾಮಾಯಣಕ್ಕೂ ಇರುವಂತಹ ವ್ಯತ್ಯಾಸಗಳೇನು ಅನ್ನೋದನ್ನು ಸ್ವಲ್ಪ ನೋಡೋಣ, ಓಕೆನಾ? ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.